ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ಕನ್ನಡದ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಈ ಸಾಮಾಜಿಕ ಜಾಲತಾಣದಲ್ಲಿ ಬೇಕಾಬಿಟ್ಟಿ ಬರೆಯೋರಿಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟು ಭಾಳ ಕಳವಳ ವ್ಯಕ್ತಪಡಿಸಿದೆ. ಯಾರೋ ನೋಡಿ, ಪೇಪರಲ್ಲೆಲ್ಲ ಬಂದಿದೆ, ವಿಜಯವಾಣಿ ಮತ್ತೆಲ್ಲ ಎಲ್ಲ ಪೇಪರಲ್ಲೂ ಬಂದಿದೆ. ಹೈಕೋರ್ಟು ಜಡ್ಜ್ಗಳಿಗೆ ಅವಮಾನ ಆಗಿರೋದ್ರಿಂದ ಯಾರೋ ಜಡ್ಜ್ಗಳ ಬಗ್ಗೆ, ನ್ಯಾಯಾಧೀಶರ ಬಗ್ಗೆ ಏನೋ ಬರೆದಿದ್ರಂತೆ. ಅದೇನಂತ ಇದರಲ್ಲಿ ಡೀಟೇಲ್ಸ್ ಕೊಟ್ಟಿಲ್ಲ. ಬರೆದಿದ್ರು, ಕಳವಳ ವ್ಯಕ್ತಪಡಿಸಿದ್ದಾರೆ ಅಂತಂದು ಹೇಳ್ಬಿಟ್ಟು ಪೇಪರಲ್ಲಿ ಬಂದಿದೆ. ಕಾನೂನು ನಿಮಗೆ ರಕ್ಷಣೆ ಕೊಡುತ್ತೆ ಅಂತ ಹೇಳ್ತಾರೆ ಜಡ್ಜ್ಗಳು. ಯಾವ ರೀತಿ ರಕ್ಷಣೆ ಕೊಡುತ್ತೆ ಗೊತ್ತಿಲ್ಲ ಸರ್. ನಾನು ನಮ್ಮ ನ್ಯಾಯಾಧೀಶರಿಗೆ ಕೇಳೋದೇನೆಂದರೆ, ಇಲ್ಲಿ ಪೇಪರಲ್ಲಿ ಬಂದಿರೋದು ಜಡ್ಜ್ಗಳ ಬಗ್ಗೆಯೇ ಉದ್ದುದ್ದ ಬರೆಯುವವರಿಗೆ ತೀವ್ರ ತರಾಟೆ. ಸರ್, ಯಾಕೆ ಬರೀತಾರೆ ಜನ ಇವತ್ತು, ಯಾಕೆ ಇಷ್ಟು ಥರ ರೊಚ್ಚಿಗೆದ್ದಿದ್ದಾರೆ ಅಂದರೆ, ಇವತ್ತಿನ ಕಾನೂನು, ಇವತ್ತಿನ ನೀವು ಕೊಡೋ ತೀರ್ಪುಗಳು ಈ ಥರ ಇದ್ದಾವೆ ಸರ್. ಅದರಿಂದ ಜನಗಳು ಈ ಥರ ತಮ್ಮ ತಾಳ್ಮೆಯನ್ನು ಕಳ್ಕೊಂಡು ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಬರೀತಾರೆ. ಯಾಕಂದರೆ ಇವತ್ತು ನೋಡಿ, ಬೇರೆ ರಾಜ್ಯದಲ್ಲಿ ಗೊತ್ತಿಲ್ಲ ನಮಗೆ, ನಮ್ಮ ಕರ್ನಾಟಕದಲ್ಲಿ ಸುಮಾರು ಹೆಣ್ಮಕ್ಳು ಸರ್, ಬಡವ್ರ ಹೆಣ್ಮಕ್ಳು, ಗಂಡ್ಮಕ್ಳು ಬಿಡಿ ಸರ್, ಹಾಳಾಗಿ ಹೋಗ್ಲಿ ಯಾಕೆ ಕೊಟ್ಟು ಹೋಗ್ಲಿ ಸರ್ ಗಂಡ್ಮಕ್ಳು, ಹೆಣ್ಮಕ್ಳು ಸರ್ ಇನ್ನೊಂದು ಜೀವಕ್ಕೆ ಜನ್ಮ ಕೊಡ್ತಾರೆ. ಆ ತಾಯಿನ ನಾವು ಪೂಜೆ ಮಾಡ್ತೀವಿ. ಆದರೆ ಅಂಥ ಬಡವ ಹೆಣ್ಣು ಮಕ್ಕಳನ್ನು, ಶ್ರೀಮಂತರ ಹೆಣ್ಮಕ್ಳಲ್ಲ, ಅಂಥ ಬಡವ ಹೆಣ್ಮಕ್ಳನ್ನು ಒಂಟಿ ಒಂಟಿಯಾಗಿ ಕರ್ಕೊಂಡೋಗಿ ಐದಾರು ಜನ ರೇಪ್ ಮಾಡೋದು, ಸಾಯಿಸೋದು, ಈ ಥರ ಮಾಡ್ತಾರೆ ಸರ್. ಯಾವುದಕ್ಕೂ ಇದುವರೆಗೂ ಶಿಕ್ಷೆ ಕೊಟ್ಟಿಲ್ಲ, ಯಾವುದಕ್ಕೂ ಶಿಕ್ಷೆ ಕೊಟ್ಟಿಲ್ಲ. ಎಲ್ಲ ಸಾಕ್ಷಿಗಳು ಇದ್ದರೂ ಕೂಡ ಯಾರೂ ಶಿಕ್ಷೆ ಕೊಟ್ಟಿಲ್ಲ. ನೀವು ಒಂದು ಶಿಕ್ಷೆ ಕೊಡೋಕ್ಕೆ 10 ವರ್ಷ, 5 ವರ್ಷ ಟೈಮ್ ತಗೊಂತೀರ ಸರ್. ಜನಗಳು ಮತ್ತೆ ಏನು ಮಾಡ್ಬೇಕು ಸರ್? ಜನಗಳು ಬರೀ ಶ್ರೀಮಂತರಿಗೆ ಮಾತ್ರ ಕಾನೂನು ಇದೆಯಾ ಸರ್? ಆದಿ ಬೀದಿಲೆಲ್ಲ ಕಾನೂನು ಬಗ್ಗೆ ಮಾತಾಡೋಕೆ ಶುರು ಮಾಡಿದಾರ ಸರ್. ದಯವಿಟ್ಟು ನಾವು ನಿಮ್ಮನ್ನು ಪ್ರಶ್ನೆ ಮಾಡೋಂಗಿಲ್ಲ, ಪ್ರಶ್ನೆ ಮಾಡೋಂಗಿಲ್ಲ ಅಂತ ಕಾನೂನಲ್ಲಿ ಇದೆ. ಆದರೂ ಕೂಡ ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂದರೆ, ಇವತ್ತಿನ ಕಾನೂನು, ಇವತ್ತಿನ ನೀವು ಕೊಡೋ ತೀರ್ಪುಗಳು ಯಾವ ಮಟ್ಟಕ್ಕಿದಾವೆ ಅಂದರೆ, ಬಡವ್ರನ್ನ ರೊಚ್ಚಿಗೆ ಎಬ್ಬಿಸ್ತಾ ಇದ್ದಾವೆ. ಬಡವನ ಏನು ಕೋಪ ದವಡಿಗೆ ಮೂಲ ಅಂತಾರಲ್ಲ ಸರ್, ಹಂಗಾಗ್ತಾ ಇದೆ ಸರ್. ಬರೀ ಬಡವ್ರಿಗೆ ಮಾತ್ರ ಶಿಕ್ಷೆ, ಬರೀ ಬಡವರು ಮಾತ್ರ ಕಾನೂನು ಕರೆಕ್ಟಾಗಿದೆ ಸರ್. ಆದರೆ ಶ್ರೀಮಂತರಿಗೆ ಇಲ್ಲ ಸರ್, ರಾಜಕಾರಣಿಗಳಿಗಿಲ್ಲ ಸರ್, ಅವರ ಛಲಗಳಿಗಿಲ್ಲ ಸರ್, ಅವ್ರ ಹಿಂದೆ ದಿನ ಸುತ್ತಾಡ್ತಾವಲ್ಲ ಅವ್ರಿಗಿಲ್ಲ ಸರ್. ಆಮೇಲೆ ಪೊಲೀಸ್ ಇಲಾಖೆ ಅನ್ನೋದು ಕುಲಿಗೆಟ್ಟು ಹೋಗಿದೆ ಸರ್. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಯಾಕೆ ಸರ್ ಮತ್ತೆ ಇದ್ರ ಬಗ್ಗೆ ನೀವು ಸ್ಟ್ರಿಕ್ಟಾಗಿ ಕ್ರಮ ತಗೊಳ್ಳೋದು ಬಿಟ್ಬಿಟ್ಟು, ಇದ್ರ ಬಗ್ಗೆ ಒಂದು ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡೋದು ಬಿಟ್ಬಿಟ್ಟು, ಬೇಕಾಬಿಟ್ಟಿ ಟ್ರಾನ್ಸ್ಫರ್ಗಳು ಮಾಡೋದು, ಬೇಕಾಬಿಟ್ಟಿ ಅವ್ರು ಯಾರು ಬೇಕು ಅವ್ರಿಗೆ ಹಾಕೊಳ್ಳೋದು. ಇವತ್ತು IAS, IFS ಓದಿ, ಕಷ್ಟ ಬಿದ್ದು ಓದಿ ಇವತ್ತು ಈ ತುಕಾಲಿ ರಾಜಕಾರಣಿಗಳಿಗೆ ಗೇಡ್ ತೆಗೆಯೋದು, ಬೂಟ್ ಹಾಕೋದು ಅವ್ರದ್ದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಡೋರ್ ತಕ್ಕ ಕೂತ್ಕೊಳ್ಳೋದು, ಸಿಲಿಟ್ ಹೊಡಿಯೋದು, ಏನು ಸರ್ ಇದು ಕರ್ಮ ಸರ್ ಇದು?
ಸರಿಯಾದ ಜನಗಳು ಯಾರನ್ನ ಕೇಳಬೇಕು ಸರ್? ಇವತ್ತು ಮಾಧ್ಯಮಗಳು ಮಾರ್ಕೊಂಬಿಟ್ಟವೆ ಸರ್, ಮಾಧ್ಯಮಗಳು ಶೇಲಾಗ್ಬಿಟ್ಟವೆ ಸರ್. ಇವು ಮಾಧ್ಯಮಗಳು ಕೂಡ ಉಗ್ರರಿಗಿಂತ ಕಡೆಯಾಗ್ಬಿಟ್ಟವೆ ಸರ್. ನೀವು ಕೂಡ ಬಡವ್ರ ಪರ ಇಲ್ಲ ಅಂದರೆ ಹೆಂಗೆ ಸರ್ ಇದು? ನಾವು ಯಾರ ಹತ್ರಕ್ಕೆ ಸರ್ ಹೋಗೋಣ ಕಾನೂನು ಸರ್? ಇವತ್ತು ಒಬ್ಬೊಬ್ಬರೇ ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ ಸರ್. ಇವತ್ತು ಒಬ್ಬೊಬ್ಬರೇ ಪೊಲೀಸ್ ಸ್ಟೇಷನ್ಗೆ ಹೋಗಂಗೆ ಇಲ್ಲ. ಆ ಮಟ್ಟಕ್ಕೆ ಇವತ್ತು ಪೊಲೀಸ್ ಸ್ಟೇಷನ್ಗಳು ಒಂದು ರೌಡಿಗಳ ತಾಣ ಆಗಿದ್ದಾವೆ ಸರ್. ಇವತ್ತು ಕೆಲವರು ಇದ್ದಾರೆ ಸರ್ ಪೊಲೀಸ್ನವರು, ಭಾಳ ಅದ್ಭುತವಾಗಿದ್ದಾರೆ, ಅದ್ಭುತವಾಗಿ ವಿಚಾರ ಮಾಡ್ತಾರೆ, ಅದ್ಭುತವಾಗಿ ಮಾತಾಡ್ತಾರೆ. ಆದರೆ ಕೆಲವು ಅಯೋಗ್ಯ ಪೊಲೀಸರು ಇದಾರಲ್ಲ ಸರ್, ನಿಜವಾಗ್ಲೂ ಯಾರು ಒಬ್ಬರು ನಮ್ಮಂಥವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಂಗಿಲ್ಲ ಸರ್. ಹೆಂಗೆ ಹೆಂಗೆ ಬೈತಾರೆ ಅಂದರೆ ಬರೀ ವಲಸ ಸರ್ ಅವ್ರ ಬಾಯಲ್ಲಿ ಬರೋದು ಸರ್. ಈ ಥರ ಇದೆಯಾ ಸರ್ ಕಾನೂನು? ಸರ್, ನಿಮಗೆ ಮಾತ್ರ ಇದು ಏನೋ ಅವಮಾನ ಆಯಿತು ಅಂತಂದು ಹೇಳ್ಬಿಟ್ಟು TV ಮುಂದೆ ಹೇಳೋದು, ಪೇಪರಲ್ಲೆಲ್ಲ ಬರುತ್ತಲ್ಲ ಸರ್. ಸರ್, ಬಡವ್ರ ಮಕ್ಕಳು ದಿನಾ ಒಂದು ಸಾಯ್ತವೆ ಸರ್. ಯಾರು ಸರ್ ಇವರಿಗೆ ಕಾನೂನು ಕೊಡ್ಬೇಕು ಸರ್? ನೋಡಿ ಸರ್, ಈಗ ಸರ್ 3 ದಿನ ಆಯಿತು ಸರ್ ಬಿಡದಿಲ್ಲ ಒಂದು ಹೆಣ್ಮಗು ಸತ್ತು 4 ದಿನ ಆದಮೇಲೆ ಗೊತ್ತಾಗಿದೆ ಸರ್. ಈ ಥರ ಆದರೆ ಮತ್ತೆ ನಾವು ಯಾರನ್ನು ಸರ್ ಕಾನೂನು ಕೇಳಬೇಕು? ನೋಡಿ ಸರ್, ಸೌಜನ್ಯ, ರೇಣುಕಸ್ವಾಮಿ, ಈಗ ಮೊನ್ನೆ ಕಿವಿ ಕೇಳದೆ ಮೂಗು ಹುಡುಗಿ ಅಂಥ ಹುಡುಗಿನ, ಖುಷಿ ಅನ್ನೋ ಹುಡುಗಿನ ಈ ಭದ್ರಾಪುರದಲ್ಲಿ ಬಿಡದಿ ಹತ್ರ ತಗೊಂಡೋಗಿ 4 ಜನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹಾಕಿದಾರೆ ಸರ್. ರಾಡಲ್ಲೆಲ್ಲ ಹೊಡೆದಿದ್ದಾರೆ ಸರ್. ಮತ್ತು ಯಾರನ್ನ ಸರ್ ಕೇಳ್ಬೇಕು ನಾವು? ಕೋಪ ಬಂದರೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ ಸರ್. ಹಂಗಂತ ನಾವು ಕೊಲೆ ಮಾಡೋಕ್ಕಾಗಲ್ಲ ಸರ್, ಕೊಲೆ ಮಾಡೋಕ್ಕೂ ಆಗೋದಿಲ್ಲ ಸರ್. ಆದರೆ ಈ ಥರ ನೀವೇ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನು ಕೊಡಲಿಲ್ಲ ಅಂದರೆ ನಾವು ಯಾರಿಗೆ ಸರ್ ಕಾನೂನು, ನಾವು ಯಾರ ಮೊರೆ ಹೋಗ್ಬೇಕು ಸರ್? ನಾವು ಮತ್ತು ನಮ್ಮನ್ನು ಯಾರು ಸರ್ ಕಾಪಾಡೋದು? ರಾಜಕಾರಣಿಗಳೂ ಕಾಪಾಡ್ತಾ ಇಲ್ಲ, ಮತ್ತು ಪೊಲೀಸ್ ಇಲಾಖೆನೂ ಕಾಪಾಡ್ತಾ ಇಲ್ಲ, ಮತ್ತು ನೀವು ಕೂಡ ಕಾಪಾಡ್ತಾ ಇಲ್ಲ. ಮತ್ತು ನಮ್ಮನ್ನು ಯಾರು ಸರ್? ಸರ್, ಬರೇ ಓಟಕ್ಕೆ ಕಷ್ಟನ ಸರ್ ಇರೋದು ನಾವು ಜನಗಳು, ತೆರಿಗೆ ಕಟ್ಟೋಕೆ ಅಷ್ಟನ ಸರ್ ಇರೋದು ಜನಗಳು. ಸರ್, ತೆರಿಗೆ ಕಟ್ಟೋರಿಗೆ ಮತ್ತು ಭದ್ರತೆ ಇಲ್ಲಂದರೆ, ತೆರಿಗೆ ಕಟ್ಟೋರ್ನೇ ಕಾಪಾಡಲಿಲ್ಲ ಅಂದರೆ ಮತ್ತೇನಕ್ಕೆ ಸರ್ ನಾವು ತೆರಿಗೆ ಕಟ್ಟಬೇಕು? ಹೊಲದಲ್ಲಿ ಏನು ಬೆಳೀಲಿಲ್ಲ ಅಂದ್ರೂ ಹೊಲದ ತೆರಿಗೆ ಕಟ್ಟಬೇಕು, ಮನೆ ಕಿತ್ತೋಗಿದ್ರೆ ಕಿತ್ತೋಗಿರೋ ಮನೆಗೂ ತೆರಿಗೆ ಕಟ್ಟಬೇಕು. ಏನು ಸರ್ ಮಾಡೋದು? ಇವತ್ತೆಲ್ಲರ ಉಚ್ಚುವಕ್ಕೆ ಹೋದ್ರೆ 2 ರೂಪಾಯಿ ಕೊಡ್ಬೇಕು ಸರ್. ಸರ್, ಏನೂ ಬೇಡ ಸರ್, ನೀವು ಈ ರೇಪ್ ಮಾಡಿ ಅನ್ಯಾಯವಾಗಿ ಸಾಯಿಸಿತಾರಲ್ಲ ಸರ್, ಅವ್ರನ್ನ ಥರ್ಡ್ ಕಟ್ ಮಾಡಿ ಸರ್, ನರಗಳನ್ನ ಕಟ್ ಮಾಡಿ ಸರ್. ಈ ಥರ ಕಟ್ ಮಾಡಿ ನಮ್ಮ ಮುಂದೆ ಹೊರಡ್ಬೇಕು ಸರ್ ಅವರು. ಆ ಕಟ್ ಮಾಡೋದು ನೋಡಿ ಬೀದಿ ನಿಂತ್ಕೊಂಡು ಕಟ್ ಮಾಡ್ಬೇಕು ಸರ್, ನರ ಥರ್ಡ್ ಕಟ್ ಮಾಡ್ಬೇಕು ಸರ್. ಈ ಥರ ಮಾಡಿ ಜನ ನೋಡ್ಬೇಕು ಸರ್. ಈ ಥರ ಯಾವನೂ ಮಾಡಬಾರ್ದು, ಆ ಥರ ಮಾಡ್ಬೇಕು ಸರ್. ಮಾಡಿ ಸರ್ ಈ ಥರ. ಯಾಕೆ ಸರ್ ನಾವು ಯಾರನ್ನು ಸರ್ ಪ್ರಶ್ನೆ ಮಾಡೋಣ? ದಿನಾ ಒಂದು ಹೆಣ್ಮಕ್ಳು ಸಾಯ್ತಾ ಇದ್ದಾವೆ ಸರ್. ಎಲ್ಲಿದೆ ಸರ್ ಕಾನೂನು? ಯಾರಿಗಿದೆ ಸರ್ ಕಾನೂನು? ಯಾರ ಪರ ಇದೆ ಸರ್ ಕಾನೂನು? ರಾಜಕಾರಣಿಗಳು ಮಾತ್ರ, ದೊಡ್ಡ ದೊಡ್ಡ ದುಡ್ಡಿರೋರು ಮಾತ್ರ ಚೆನ್ನಾಗಿ ಬದುಕ್ತಾ ಇದ್ದಾರೆ ಸರ್. ಬಡವ್ರ ಮಕ್ಕಳು ಒಬ್ಬೊಬ್ಬರ ಮನೇಲಿ ಇರಂಗಿಲ್ಲ ಸರ್. ಸರ್, ಒಂದು ಊರಿಗೆ 4 ದಿನ ಆಯಿತು ಸರ್ ಕರೆಂಟ್ ಬಂದು. ಆ ಕರೆಂಟ್ ಹೋಗಿ ಆ ಹುಡುಗಿ ಸತ್ತೋಯ್ತಲ್ಲ ಸರ್, 4 ದಿನ ಆಯಿತು ಕರೆಂಟ್ ಹೋಗಿ. ಆ ಇವರು ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಸರ್ಕಾರದವರು, ಈ MLAಗಳು ಸೇರ್ಕೊಂಡು, ಆ KB ಅವ್ರು ಸೇರ್ಕೊಂಡು ಕರೆಂಟ್ ಹಾಕೋಕ್ಕಾಗಲಿಲ್ಲ ಅಂದರೆ ಒಂದು ಟ್ರಾನ್ಸ್ಫರು, ಅದೆಂಥದ್ದು ಟ್ರಾನ್ಸ್ಫರ್ ಹಾಕೋಕ್ಕೆ ಅಲ್ಲ ಸರ್, 4 ದಿನ ಬೇಕಾ ಸರ್? ಯಾರನ್ನ ಸರ್ ಕೇಳಬೇಕು ನಾವು? ಹಾಂ, ಹಿಂಗಾದ್ರೆ ಹೆಂಗೆ ಸರ್? ಅಲ್ಲ ಸರ್, ಚುನಾವಣೆಯಲ್ಲಿ ಈ ಕಿತ್ತೋಗಿರೋ ರಾಜಕಾರಣಿಗಳು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟು ಗೆಲ್ತಾರಲ್ಲ ಸರ್, ಇದಕ್ಕೂ ಕಡಿವಾಣ ಹಾಕೋಕ್ಕಾಗ್ತಾ ಇಲ್ಲ ಸರ್. ನಮ್ಮಂಥ ಬಡವರಿಗೆ ನೀವು ಕಡಿವಾಣ ಹಾಕ್ತಾ ಇದ್ರಲ್ಲ ಸರ್. ಏನೋ ಫೇಸ್ಬುಕ್ ಇದೆ ಸರ್, ನಿಜವಾಗ್ಲೂ ಸತ್ಯ ಘಟನೆಗಳು ಚಾನಲಲ್ಲಿ ಬರಲಿಲ್ಲ ಅಂದರೂ ಕೂಡ ಈ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ ಸರ್. ಇದನ್ನು ಕೂಡ ತಡಿಬೇಡಿ ಸರ್, ಇದಕ್ಕೂ ಕಲ್ಲು ಹಾಕಬೇಡಿ ಸರ್. ನೀವು ಮಾಡಿ ಸರ್, ಶಿಕ್ಷೆ ಕೊಡಿ ಸರ್. ಕೆಟ್ಟ ಕೆಟ್ಟದಾಗ ಯಾವನು ಮಾತಾಡ್ತಾನೆ ಅವನಿಗೆ ಶಿಕ್ಷೆ ಕೊಡಿ, ಬೇಡ ಅನ್ನಲ್ಲ. ಸುಳ್ಳು ಸುಳ್ಳು ಬೊಗಳ್ತಾರಲ್ಲ ಸರ್, ಅವ್ರಿಗೂ ಶಿಕ್ಷೆ ಕೊಡಿ, ಬೇಡ ಅನ್ನಲ್ಲ. ಆದರೆ ಫೇಸ್ಬುಕ್ ಅನ್ನೋದು ಇದೆಯಾ, ಬೇಕಾದ್ರೆ ಬಂದ್ ಮಾಡಿಬಿಡಿ ಸರ್, ಬೇಡವೇ ಬೇಡದು. ಅತ್ತಾಗ ನಮ್ಮನ್ನೆಲ್ಲ ಒಂದು ಕಡೆಯಿಂದ ಡಮ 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 ಅನ್ಸ್ಕೊಂಬಿಡಿ ಸರ್. ನೀವು ರಾಜಕಾರಣಿಗಳು, ಪೊಲೀಸರುಗಳು, ನೀವು ನೀವೇ ಬದುಕೊಳ್ಳಿ ಸರ್. ಎಲ್ಲ ನೀವು ನೀವೇ ಕಾನೂನುಗಳು ತಗೊಂಬಿಡಿ ಸರ್. ನಾವಿರಲ್ಲ ಸರ್, ನಮ್ಮನ್ನೆಲ್ಲ ಡಮ್ ಡಮ್ ಅನ್ಸ್ಬಿಡಿ ಸರ್. ಹೋಗ್ಲತ್ತೆಗೆ ನಾವು ಪ್ರಶ್ನೆ ಮಾಡ್ತೀವಲ್ವಾ, ನಾವು ಪೋಸ್ಟ್ ಹಾಕ್ತಾರಲ್ವಾ, ಬೇಡ ಸರ್. ನೀವು ಮಾತ್ರ, ನೀವು ಪೊಲೀಸ್ ಇಲಾಖೆ, ರಾಜಕಾರಣಿಗಳು, ಶ್ರೀಮಂತರುಗಳು, ನೀವೆಲ್ಲ ಬದುಕಿ ಸರ್, ಸಾಕು. ನಮಗೆ ಬೇಡ ಸರ್, ಗುಂಡಿಟ್ಟು ಸಾಯಿಸ್ಬಿಡಿ ಸರ್ ನಮ್ಮನ್ನೆಲ್ಲ. ಯಾಕಂದರೆ ಬದುಕೋಕ್ಕಾಗ್ತಾ ಇಲ್ಲ ಸರ್ ಇಲ್ಲಿ. ಅಷ್ಟು ರೇಟ್ಗಳು ಜಾಸ್ತಿ ಆಗಿದ್ದಾವೆ, ಅಷ್ಟು ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಕಷ್ಟದ ಜೀವನದಲ್ಲಿ ಬದುಕ್ತಾ ಇದೀವಿ ಜನಗಳು. ಇವರು ಮಾತ್ರ ತಿರ್ಕೆ ಸೋಕಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಇವ್ರನ್ನ ಕೇಳ್ತಾ ಇಲ್ಲ, ಇವ್ರಿಗೊಂದು ಸ್ಟ್ರಾಂಗ್ ಡಿಸಿಷನ್ ಕೂಡ ತರ್ತಾ ಇಲ್ಲ ನೀವು. ಹಿಂಗಾದ್ರೆ ಹೆಂಗೆ ಸರ್ ನಮ್ಮ ದೇಶ ಉದ್ಧಾರ ಆಗುತ್ತೆ? ನಮ್ಮ ಬಡವರು ನಾವು ಹೆಂಗೆ ಸರ್ ಉದ್ಧಾರ ಆಗೋದು ಸರ್? ಇದ್ರ ಮೇಲೆ ನಿಮ್ಮಿಷ್ಟ ಸರ್, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನಸ್ಸಿಗೆ ಬಡವ್ರ ಪರವಾಗಿ ಮಾತಾಡಿದ್ದೀವಿ, ನನ್ನ ಪರವಾಗಿಗೋಸ್ಕರ, ನನಗೋಸ್ಕರ, ನಾನೇನು ದೊಡ್ಡ ಇದಾಗ್ಬಿಡ್ತೀನಿ ಅಂತಂದು ಹೇಳಿ ಮಾತಾಡಿಲ್ಲ. ನಮ್ಮ ತಿಳಿದ ಮಟ್ಟಕ್ಕೆ ನಾವು ಮಾತಾಡಿದ್ದೀವಿ. ಇದ್ರ ಮೇಲೆ ನಿಮ್ಮಿಷ್ಟ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸರ್ ನಮ್ಮೆಲ್ಲರಿಗೂ.